ಇದೆಲ್ಲ ಬದನೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ಗಿಡ ಬೆಳೆದ ಮೇಲೆ ಫಸ್ಟ್ ಯಾವ್ದು ರೆಡ್ ಆಗುತ್ತೋ ಪವರ್ಫುಲ್ ಆಗಿ ಬಂದಿರೋದು, ಇದನ್ನು ನೀವೇನಂತಂದರೆ ನೋಡಿ ಇವಾಗ ರಿಮೂವ್ ಮಾಡ್ತೀನಿ. ಸೊ ಈ ಟೊಮೆಟೊ ನೋಡಿ ಎಷ್ಟು ರೆಡ್ ಆಗಿದೆ, ಚೆನ್ನಾಗಿದೆ ಅಲ್ವಾ? ಸೊ ಇದನ್ನು ಸೀಡ್ಸ್ ಯೂಸ್ ಮಾಡಬೇಕು. ನೋಡಿ ರೂಟ್ ಎಷ್ಟು ಸ್ಟ್ರಾಂಗ್ ಆಗಿ ಬಂದಿದೆ ಅಂತ. ಸೊ ಈ ಮೂಲಂಗಿ ಬೆಳೆಯೋ ರೀತಿನೇ ಹಿಂಗೆ ಇದು. ಸೊ ಹಾಗಾಗಿ ನಿಮಗೆ ನೋಡಿ ನಾನು ಮೂರು ತೋರಿಸ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ ನೋಡಿ, ಬೆಂಡಿಲ್ಲ ಏನಿಲ್ಲ, ಇನ್ನೂ ಅಂದರೆ ಎಳೆ ಇದೆ ಇದು. ಸೊ ಇನ್ನೂ ಬಿಟ್ಟರೆ ಬರುತ್ತೆ. ಬಟ್
ಓಕೆ, ಕಾಲು ಒತ್ತು ಬೇಡ, ಕೈ ಮೇಲೆ ಬೇಡ.
ಹಾಯ್, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಕೂಡ ನಾನು ಕೆಲವೊಂದು ವೆಜಿಟೇಬಲ್ಸ್ ನನ್ನ ಟೆರೆಸ್ ಮೇಲೆ ಬಂದಿದೆ. ಸೊ ಅದನ್ನು ನಾನು ಇವತ್ತು ಕಟಾವು ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಕೆಲವೊಂದು ನಾನು ಸಜೆಷನ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಪ್ರಮುಖವಾಗಿ ಈ ಟೊಮೆಟೊ ಆಲ್ರೆಡಿ ಬಂದಿದೆ. ಸೊ ಇದ್ರ ಬಗ್ಗೆ ಆಗಲಿ, ಆಮೇಲೆ ಕೆಲವೊಂದು ವೆಜಿಟೇಬಲ್ಸ್ ಬಂದಿದೆ, ಅದನ್ನು ನಾನು ಹಂಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಾನು ನನ್ನ ಟೆರೆಸ್ ಮೇಲೆ ಈಗ ಮೂಲಂಗಿ ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಿಮಗೆ. ಸೊ ಅದ್ರ ಜೊತೆಗೆ ಇನ್ನೊಂದು ಚಿಕ್ಕ ಚಿಕ್ಕ ಮೂಲಂಗಿ ಇತ್ತು, ಅದು ಕೂಡ ಇವಾಗ ಬಂದಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ, ಅದನ್ನು ನಾನು ಇವತ್ತು ತೋರಿಸ್ತೀನಿ. ಕೆಲವೊಂದು ಜನ ಏನು ಹೇಳಿದ್ರು ಅಂದರೆ, ನನಗೆ ಅದೇನೋ ಮೇಲಿಟ್ಬಿಟ್ಟಿದ್ದೀರಾ, ಹಾಗೆ ತೆಗೆದುಬಿಟ್ಟಿದ್ದೀರಾ ಅಂತ ಹೇಳಿದರು. ಇವತ್ತು ನಿಮಗೆ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ಸೊ ಬನ್ನಿ ನೋಡೋಣ. ನೋಡಿ ಇದೆಲ್ಲ ಬದನೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನನಗೆ ಬದನೆ ಗಿಡದ ಆಚೆ ಪಾಟ್ ಇರೋದು. ಸೊ ಆ ಪಾಟಲ್ಲಿ ನನಗೆ ಮೂಲಂಗಿ ಬಂದಿರೋದು. ಸೊ ಇವಾಗ ಇಲ್ಲಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ತುಂಬ ಫ್ರೆಶ್ ಇದೆ ಹತ್ರ. ಸೊ ನೋಡಿ ನೋಡಿ ರೂಟ್ ಎಷ್ಟು ಸ್ಟ್ರಾಂಗ್ ಆಗಿ ಬಂದಿದೆ ಅಂತ. ಸೊ ಈ ಮೂಲಂಗಿ ಬೆಳೆಯೋ ರೀತಿನೇ ಹಿಂಗೆ ಇದು. ಆ್ಯಕ್ಚುಲಿ ಕೆಲವೊಬ್ಬರಿಗೆ ಡೌಟ್ ಇದೆ, ಆ್ಯಕ್ಚುಲಿ ಏನು ಮೇಲೆ ಇಟ್ಬಿಟ್ಟಿದ್ದಾರೆ ಅನ್ನೋ ಥರ. ಆ್ಯಕ್ಚುಲಿ ಬೆಳೆಯೋದು ಇಷ್ಟೇ, ರೂಟು ಅಷ್ಟೊಂದು ಇರಲ್ಲ, ಒಂದೇ ಒಂದು ರೂಟ್ ಮೇನ್ ರೂಟ್ ಇರುತ್ತೆ. ಸೊ ಹಾಗಾಗಿ ನಿಮಗೆ ನೋಡಿ ನಾನು ಮೂರು ತೋರಿಸ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಓಕೆ, ಸೊ ಇದು ಈ ಥರದ ಮೂಲಂಗಿ ತಳಿ ಹಿಂಗಿರುತ್ತೆ. ಸೊ ಹಂಗಾಗಿ ಕೆಲವ್ರಿಗೆ ಗೊತ್ತಾಗಲ್ಲ, ಕಮೆಂಟ್ ಮಾಡಿದ್ದಾರೆ, ಬಟ್ ಪರವಾಗಿಲ್ಲ, ನಾನು ತೋರಿಸ್ತಾ ಇದ್ದೀನಿ ಒಂದ್ಸರಿ. ಇಲ್ಲಿ ನೋಡಿ ಇವಾಗ ಮತ್ತೆ ಎರಡು ಬಂದಿದೆ. ಸೊ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಇನ್ನೂ ಉದ್ದ ಇದೆ ಇದು. ಇಲ್ಲಿ ನೋಡಿ ನೋಡಿ ಮಣ್ಣು ಸಹಿತ ಮೇಲ್ ತೊಗೊಂಬಂದ್ಬಿಟ್ಟಿದೆ.
ಸ್ವಲ್ಪ ನಿಧಾನ.
ಸೊ ಇದು ನಾನು ತೋರಿಸ್ತಾ ಇದ್ದೀನಿ. ರೂಟ್ ನೋಡಿ, ಅದೇ ಹೇಳ್ದಂಗೆ ಈ ಬೆಳೆಯೋ ತಳಿನೇ ಹಿಂಗೆ ಇದು. ಒಂದು ಮೇನ್ ರೂಟ್ ಇರುತ್ತೆ, ಆಮೇಲೆ ಚಿಕ್ಕ ಚಿಕ್ಕ ರೂಟ್ಗಳಷ್ಟೇ, ಬೇರೆ ಏನಿರಲ್ಲ. ಓಕೆ, ಆಮೇಲೆ ಇನ್ನೊಂದಿದೆ ನೋಡಿ ಇಲ್ಲೇ ಸೈಡ್ಗೆ, ಇದನ್ನು ತೆಗೆದುಬಿಡ್ತೀನಿ ಇವಾಗಲೇ. ಅದು ಆ್ಯಕ್ಚುಲಿ ನೀವು ಸೀಡ್ಸ್ ಹಾಕಿದ್ಮೇಲೆ ಚಿಕ್ಕದಾಗಿರುತ್ತೆ. ಸೊ ಆಮೇಲೆ ಯಾವಾಗ ಇದು ಈ ಕಾಯಿ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಏನಾಗುತ್ತೆ, ಭೂಮಿ ಬಿಟ್ಟು ಹೊರಗಡೆ ಬರುತ್ತೆ. ಸೊ ಆ ಬೆಳೆಯೋ ತಳಿನೇ ಹಾಗೆ ಇರೋದು. ಇಲ್ಲಿ ನೋಡಿ ಇದೆಷ್ಟು ಗಟ್ಟಿದೆ. ಸೊ ಇದು ಕೂಡ ನೋಡಿ, ರೂಟ್ ನೋಡಿ, ರೂಟ್ ನೋಡಿ. ನಾವು ಆ್ಯಕ್ಚುಲಿ ಕಂಪ್ಲೀಟಾಗಿ ಆರ್ಗಾನಿಕ್ ವೇ ಬೆಳೆಯೋದ್ರಿಂದ ಸೊ ನಾವು ಸುಮಾರು ಫರ್ಟಿಲೈಸರು ಮತ್ತು ಮಣ್ಣು ಮಿಕ್ಸ್ ಆಗಿರುತ್ತಲ್ಲ, ತುಂಬ ಮೆದು ಇರುತ್ತೆ ನಮ್ಮ ಮಣ್ಣು. ನೋಡಿ ಈ ಥರ ಮೆದು ಇರೋದ್ರಿಂದ ಈಸಿಯಾಗಿ ಬೆಳೆಯುತ್ತಿದ್ದು. ಸೊ ಇದೇ ರೀತಿ ನೀವು ಕೂಡ ಬೆಳಿಬೋದು.
ಸೊ ಇಲ್ಲೊಂದು ಬಂದಿದೆ ನೋಡಿ, ಇದನ್ನು ತೆಗಿತಾ ಇದ್ದೀನಿ ಇವಾಗ. ನೋಡಿ, ಕಟ್ಟಾಗಿ ಬಂತು ಬೇರೆ, ಆ್ಯಕ್ಚುಲಿ ನಿಮಗೆ ರೂಟ್ ಕಟ್ಟಾಗಿ ಬಂತು. ಸೊ ಅದೇ ರೀತಿ ಇಲ್ಲಿ ಒಂದು ಬಿಟ್ಟಿದೆ ನೋಡಿ, ನಿಮ್ಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು. ಸೊ ಇದೇ ಇವಾಗ ನೋಡಿ, ಇಷ್ಟು ಜಸ್ಟ್ ಸ್ಟಾರ್ಟ್ ಆಗಿದೆ ಅಲ್ವಾ ಇದು. ಸೊ ಇವಾಗ ಇಷ್ಟೆಲ್ಲ ಹೊರಗಡೆ ಬಂದಿತ್ತಲ್ಲ, ಅದೇ ಥರ ಇದೇನಾಗುತ್ತೆ, ಯಾವಾಗ ಇದು ಕಾಯಿ ಇದು ಸ್ಟಾರ್ಟ್ ಆಗುತ್ತೋ ಅವಾಗ ಇದು ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. Okay, thank you. So ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತೋಟದಲ್ಲಿ ಹಿಂಗೆ ಬೆಳೆಯಲ್ಲ. ಸೊ ಕೆಮಿಕಲ್ ಫ್ರೀ ಆಗಿರೋ ವೆಜಿಟೇಬಲ್ಸ್ ತಿನ್ನೋದು. ಅದೇ ತೊಳಿಲ್ಲ, ಇದನ್ನ ತೊಳೆದು ಹತ್ರ ಬಾ, ಜೂಮ್ ಮಾಡಿ. ಸೊ ನೋಡಿ, ಕ್ಲೀನ್ ಮಾಡಿದ್ದೀನಿ ಇವಾಗ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಬೆಂಡಿಲ್ಲ ಏನಿಲ್ಲ, ಇನ್ನೂ ಅಂದರೆ ಎಳೆ ಇದೆ ಇದು. ಸೊ ಇನ್ನೂ ಬಿಟ್ಟರೆ ಬರುತ್ತೆ, ಬಟ್ ಜಾಸ್ತಿ ಬಲ್ತು ಬಿಟ್ಟರೆ ನಮಗೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಸೊ ಹಾಗಾಗಿ ನಾನು ಇವಾಗ ತೆಗೆದೆ. ಸೊ ಇದು ನೋಡಿ, ನಾನು ಇದು ಕಾಯಿನೂ ಯೂಸ್ ಮಾಡ್ತಾ ಇದ್ದೀನಿ ಮತ್ತು ಇದನ್ನು ಯೂಸ್ ಮಾಡ್ತೀನಿ. ನಮ್ಮ ಮನೇಲಿ ಏನಂದರೆ ಈ ಥರ ಇದನ್ನು ಇದ್ರ ಜೊತೆಗೆ ಸೌತೆಕಾಯಿ, ಆನಿಯನ್ನು ಈ ಥರ ಎಲ್ಲ ಕಟ್ ಮಾಡಿ ಏನೋ ಪಚಡಿ ಅಂತ ಮಾಡ್ತಾರೆ. ಅದು ತುಂಬ ಟೇಸ್ಟಿ ಇರುತ್ತೆ ರೊಟ್ಟಿಯಲ್ಲಿ ಮತ್ತು ಚಪಾತಿಯಲ್ಲಿ, ಅಥವಾ ನೀವು ಚಪಾತಿ ಜೊತೆಗೆ ಒಂದು ಪಲ್ಯ ಜೊತೆ ಸೈಡ್ ಹಾಕೊಂಡು ತಿನ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಬಗ್ಗೆ ಮೂಲಂಗಿ ಬಗ್ಗೆ. ಸೊ ನೆಕ್ಸ್ಟ್ ಇವಾಗ ನಾನು ಇನ್ನೊಂದು ಕೆಲವೊಂದು ಸಜೆಷನ್ ಕೊಡ್ಬೇಕು ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನನ್ನ ಟೆರೆಸಲ್ಲಿ ಇವತ್ತು ಯಾವ್ದಾದ್ರು ವೆಜಿಟೇಬಲ್ಸ್ ಬಂದಿದೆ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮರಿಲಾರ್ದೆ ಕಂಪ್ಲೀಟ್ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಎಲ್ಲರಿಗೂ. ಸೊ ಇವಾಗ ನೋಡಿ, ಇದು ನಾನು ಟೊಮೆಟೊ ಹಾಕಿ ಒಂದು 20-25 ಡೇಸ್ ಆಯಿತು. ಸೊ ಇವಾಗ ಟೊಮೆಟೊ ಸ್ಟಾರ್ಟ್ ಆಗಿದೆ. ಸೊ ಇದರಲ್ಲಿ ಫಸ್ಟ್ನೇದು ಇಲ್ಲಿ ರೆಡ್ ಆಗಿದೆಯಲ್ಲ, ಸೊ ಮೊದಲು ಗಿಡ ನೋಡಿಬಿಡಿ ಎಷ್ಟು ಪವರ್ಫುಲ್ ಆಗಿ ಬಂದಿದೆ ಅಂತ. ಕಾಯಿ ನೋಡಿ, ದಪ್ಪ ದಪ್ಪ ಕಾಯಿ ಬಂದಿದೆ. ಓಕೆ, ಇಲ್ಲಿ ನೋಡಿ, ಆಮೇಲೆ ಈ ಕಡೆ ಬನ್ನಿ, ಇಲ್ಲಿ ನೋಡಿ ಎಷ್ಟು ದಪ್ಪ ಬಂದಿದೆ ನೋಡಿ ಕಾಯಿ. ಇದು ನೋಡಿ ಅಲ್ವಾ. ಸೊ ಈ ಥರ ನಾವು ಕೂಡ ಎಲ್ಲರೂ ಬೆಳಿಬೋದು. ಸೊ ಇವಾಗ ನಾನು ಏನು ಹೇಳಿ ಸಜೆಷನ್ ಕೊಡ್ತಾ ಇದ್ದೇನೆ ಅಂತಂದರೆ, ಸೊ ಈ ಥರ ಫಸ್ಟ್ ಕಾಯಿ ಬಂದಿರುತ್ತಲ್ಲ, ನೀವು ಸೀಡ್ಸ್ ಮಾಡ್ಕೋಬೇಕು ಅಂದರೆ ಫಸ್ಟ್ ಗಿಡ ಬೆಳೆದ ಮೇಲೆ ಫಸ್ಟ್ ಯಾವುದು ರೆಡ್ ಆಗುತ್ತೋ ಪವರ್ಫುಲ್ ಆಗಿ ಬಂದಿರೋದು, ಇದನ್ನು ನೀವೇನಂತಂದರೆ ನೋಡಿ ಇವಾಗ ರಿಮೂವ್ ಮಾಡ್ತೀನಿ. ಸೊ ಈ ಟೊಮೆಟೊ ನೋಡಿ ಎಷ್ಟು ರೆಡ್ ಆಗಿದೆ, ಚೆನ್ನಾಗಿದೆ ಅಲ್ವಾ. ಸೊ ಇದನ್ನು ಸೀಡ್ಸ್ ಯೂಸ್ ಮಾಡಬೇಕು. ಸೀಡ್ಸ್ಗಂದರೆ ಇದನ್ನು ಕಟ್ ಮಾಡಿ, ಒಂದು ಈ ಥರ ಕಟ್ ಮಾಡಿ ಆ ಸೀಡ್ಸ್ನ ಸಪ್ರೇಟ್ ಮಾಡಿ ಒಂದು ಪೇಪರಲ್ಲಿ ಹಾಕಿ ಡ್ರೈ ಮಾಡಿಕೊಂಡು ನೀವು ಆಮೇಲೆ ಒಂದು ಪಾಟ್ಗೆ ಒಂದು 5 ರಿಂದ 6 ಬೀಜ ಹಾಕಿ ಬೆಳೆದ ಮೇಲೆ ಅದರಲ್ಲಿ ಯಾವ್ದು ಹೆಲ್ದಿ ಪ್ಲ್ಯಾಂಟ್ಸ್ ಇರುತ್ತೋ ಅದನ್ನು ಮಾತ್ರ ನೀವೇನಂದರೆ ಈ ಥರ ಸಪ್ರೇಟ್ ಒಂದು ಪಾಟ್ಗೆ, ಕಂಟೈನರ್ಗೆ ನೀವು ಶಿಫ್ಟ್ ಮಾಡಬೇಕು. ಅವಾಗ ಏನಾಗುತ್ತೆ, ಈ ಥರ ಕಾಯಿ ಪವರ್ಫುಲ್ಲಾಗಿ ಬರೋಕ್ಕೆ ಚಾನ್ಸ್ ಇದೆ. ಓಕೆ, ಇದು ಒಂದು ಸಜೆಷನ್ನು. ಸ್ಟಾಪ್. ಬಿಟ್ಟು ಇಲ್ಲಿ ನಾನು ಕ್ಯಾರೆಟ್ ಹಾಕಿದ್ದೆ, ಗಜ್ರೆಕಾಯಿ. ಸೊ ಇದು ಕೂಡ ಈಗ ಬೆಳೀತಾ ಇದೆ. ಇದನ್ನು ನೆಕ್ಸ್ಟ್ ವೀಕಲ್ಲಿ ನಾನು ನಿಮಗೆ ತೋರಿಸ್ತೀನಿ ಕಟಾವು ಮಾಡಬೇಕಾದ್ರೆ ಒಂದ್ಸರಿ ಎಷ್ಟು ಬಂತು ಅಂತ. ಈ ಥರ ಒಂದು 4-5 ಹಾಕಿದ್ದೀನಿ ನಾನು.
ಸೊ ಇವಾಗ ನಾನು ಒನ್ ಬೈ ಒನ್ ನನ್ನ ಪ್ಲ್ಯಾಂಟ್ಸ್ ಏನೇನು ಆಗ್ತಾ ಇದೆ, ಎಷ್ಟು ಬೆಳೀತಾ ಇದೆ, ಏನು ಬೆಳೀತಾ ಇದೆ ಅಂತ ನೋಡಿ ತೋರಿಸ್ತಾ ಹೋಗ್ತೀನಿ. ಸೊ ಇದು ನೋಡಿ, ಹಳೆ ಬದನೆ ಗಿಡ ನಿಮಗೆ ಸ್ಟಾರ್ಟಿಂಗಿಂದ ಒಂದು 4-5 ಮಂತ್ಸಿಂದ ನಾನು ತೋರಿಸ್ತಾ ಇದ್ದಿಲ್ಲ. ಸೊ ಅದೇ ಬದನೆ ಗಿಡ ಇವಾಗ ಮತ್ತೆ ಕಾಯಿ ಆಗ್ತಾ ಇದೆ. ಸೊ ತುಂಬ ಫ್ರೆಶ್ ಚೆನ್ನಾಗಿ ಬರ್ತಾ ಇದೆ. ನೋಡೋಣ ಎಷ್ಟು ದಿವಸ ಬರುತ್ತೋ. ಸೊ ಇದೇ ರೀತಿ ಬರಲಿ. ಆಮೇಲೆ ಇದ್ರ ಜೊತೆಗೆ ನಾನು ಆಲ್ರೆಡಿ ಕೆಲವೊಂದು ನಿಮ್ಗೆ ಸೀಡ್ಸ್ ಕಳಿಸಿದ್ದಲ್ಲ, ಅದೇ ಸೀಡ್ಸ್ ಹಾಕಿದ್ದು ಆಲ್ರೆಡಿ ಬರ್ತಾ ಇದೆ. ಅದು ಕೂಡ ಅದು ಫ್ಲವರ್ ಆಗ್ತಾ ಇದೆ, ಇಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ನಿಮ್ಗೆ ಏನು ಕೊಟ್ಟಿದ್ದೀನೋ ಸೀಡ್ಸು, ಅದೇ ಸೀಡ್ಸ್ ಹಾಕಿ ಅದೇ ಸೀಡ್ಸ್ ಹಾಕಿ ನಾನು ಬೆಳೆದಿರೋದು ಇದು. ನೋಡಿ ಎಷ್ಟು ಮುಳ್ಳಿದೆ. ಆಮೇಲೆ ಅದ್ರ ಜೊತೆಗೆ ಪ್ಲ್ಯಾಂಟ್ಸು ಕೂಡ ತುಂಬ ಹೆಲ್ದಿ ಇದೆ. ಸರಿ, ಈ ಥರ ನೋಡಿ, ಇಲ್ಲೊಂದಿದೆ ನೋಡಿ, ಒಂದು ಪಾಟ್ಸ್ಗೆ ಎರಡಿದೆ ಇಲ್ಲಿ. ಸೊ ಇಲ್ಲಿ ಈ ಪಾಟಲ್ಲಿ ಒಂದು ಟೊಮೆಟೊ ಗಿಡ ಇದೆ, ಇಲ್ಲಿ ನೋಡಿ, ಒಂದು ಟೊಮೆಟೊ ಗಿಡ ಇದೆ, ಒಂದು ಬದನೆ ಗಿಡ ಇದೆ, ಒಂದು ಮೆಣಸಿನ್ಕಾಯಿ ಗಿಡ ಇದೆ. ಯಾಕಂದರೆ ಇದು ದೊಡ್ಡ ಪಾಟ್ ಇದು. ಸೊ ನೋಡ್ತಾ ಇರಿ ನೀವು. ಸೊ ಇದು ಕೂಡ ಮುಳ್ಳು ಬದನೆಕಾಯಿ, ಸ್ವಲ್ಪ ಇನ್ನೊಂದು ವೆರೈಟಿ ಇದೆ ಆ್ಯಕ್ಚುಲಿ, ಅಂದರೆ ಅದು ಗ್ರೀನ್ ಬರುತ್ತಲ್ಲ. ಸೊ ಇಲ್ಲಿ ನೋಡಿ, ಈ ಪಾಟಲ್ಲಿ ಎರಡು ಬದನೆ ಗಿಡ ಇದೆ, ಒಂದು ಟೊಮೆಟೊ ಗಿಡ ಇದೆ. ಸೊ ದೊಡ್ಡ ದೊಡ್ಡ ಪಾಟ್ ಇದ್ದರೆ ನೀವು 2-3 ಹಾಕ್ಬೋದು ಮ್ಯಾಕ್ಸು. ಸೊ ಇಲ್ಲಿ ನೋಡಿ ಎಷ್ಟು ಮುಳ್ಳಿದೆ, ಆಮೇಲೆ ಎಷ್ಟು ಫ್ಲವರ್ ಚೆನ್ನಾಗಿ ಬರ್ತಾ ಇದೆ ಅಂತ. ಇವೆಲ್ಲ ನಿಮ್ಗೆ ಕೊಟ್ಟಿರೋ ಸೀಡ್ಸ್ಗಳು ಕೂಡ ನೀವು ಕೂಡ ಈ ಥರ ಹಾಕಿದ ಮೇಲೆ ನನಗೆ ಕಳಿಸಿ, ಫೋಟೋ ಗಿಟೋ ಏನಾದ್ರು ಇದ್ದರೆ ಕಳಿಸಿ. ಸೊ ನನಗೆ ಖುಷಿ ಆಗುತ್ತೆ, ಯಾಕಂದರೆ ನಾನು ಎಲ್ಲರಿಗೂ ಕಳಿಸಿದ್ದೀನಿ. ಇದಿಷ್ಟು. ಆಮೇಲೆ ಇಲ್ಲಿ ನೋಡಿ, ಇದು ಒಂದು ನಾನು ಸೀಡ್ಸ್ಗೋಸ್ಕರ ಬೆಳೆದಿದ್ದೀನಿ, ಸಬ್ಬಸಿಗೆ ಪಲ್ಯ ಇದು. ಸೊ ನಾನು ಊರಿಗೆ ಹೋಗಿದ್ದೆ, ಅಷ್ಟು ಬರೋಲ್ಲಿ ಹೂವಾಗಿತ್ತು. ಸೊ ಹಾಗಾಗಿ ನಾನು ಸೀಡ್ಸ್ಗೋಸ್ಕರ ಹಾಗೆ ಬಿಟ್ಟಿದ್ದೀನಿ. ಸೊ ಇದು ಏನಂದರೂ ನನಗೆ ಸುಮಾರು ಒಂದು 50 ಗ್ರಾಮ್ ಅಷ್ಟು ನನಗೆ ಸೀಡ್ಸ್ ಕೊಡುತ್ತೆ. ಸೊ ಇದು ನಾನು ಫ್ಯೂಚರಲ್ಲಿ ಅದೇ ಮತ್ತೆ ತೆಗೆದು ಇನ್ನೊಂದು ಪಾಟಿಗೆ ಹಾಕ್ತಾ ಇರ್ತೀನಿ. ಸೊ ನಾನು ಸೀಡ್ಸ್ಗೋಸ್ಕರ ಅಲ್ಲಿ ಆನ್ಲೈನ್ ಬೈ ಮಾಡೋದು ಆ ಥರ ಯಾವುದೂ ಮಾಡಲ್ಲ ಜಾಸ್ತಿ. ಇಲ್ಲಿ ನೋಡಿ, ಇದು ಪಾಲಕ್ ಬಂದಿದೆ. ಸೊ ಇದನ್ನು ಕಟಾವು ಮಾಡಬೇಕು. ಇದು ಮಸ್ಕ್ ಮಿಲನ್, ಇದು ತುಂಬ ಹೆಲ್ದಿ ಪ್ಲ್ಯಾಂಟ್ಸ್ ಇದು. ಚೆನ್ನಾಗಿ ಹೋಗಿದೆ ಬಳ್ಳಿ ನೋಡಿ, ಹಾಗೆ ಹೋಗ್ತಾ ಇದೆ ಮೇಲೆ. ಓಕೆ, ಆಮೇಲೆ ನಾನು ಅಲಸಂದಿ ಹಾಕಿದ್ದೀನಿ ಅಲ್ಲಿ ಇಲ್ಲಿ. ನಿಮಗೆ ಇನ್ನೊಂದು ಏನಂತಂದರೆ, ಈ ನೋಡಿ ಜಾಸ್ತಿ ಮಳೆ ಆಗ್ತಾ ಇದೆಯಲ್ಲ ಇವಾಗ. ಸೊ ಈ ಥರ ಮಳೆ ನಿಂತ್ಕೊಂಡ್ಬಿಡುತ್ತೆ ನೋಡಿ, ಯಾಕಂದರೆ ಈ ಹೋಲ್ ಬ್ಲಾಕ್ ಆದರೆ ಈ ಥರ ನಿಂತ್ಕೊಳುತ್ತೆ. ನಿಂತ್ಕೊಂತಂದರೆ ಈ ಗಿಡಗಳೆಲ್ಲ ರೂಟ್ ಎಲ್ಲ ಕೊಳೆಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇಮಿಡಿಯೇಟಾಗಿ ನೀವೇನಂತಂದರೆ ಇದಕ್ಕೊಂದು ಏನೋ ಒಂದು ಹೋಲ್ ಮಾಡಿ ಆ ನೀರನ್ನು ಖಾಲಿ ಮಾಡಿಸ್ಬೇಕು. ಸೊ ಆ ಥರ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಸೊ ಇದು ದ್ರಾಕ್ಷಿ ಗಿಡ, ಮಳೆಗೆ ಚೆನ್ನಾಗಿ ಬರ್ತಾ ಇದೆ. ಸೊ ಇನ್ನೊಂದು ಏನಂತಂದರೆ ಇಲ್ಲಿ ನುಗ್ಗೆ ಗಿಡ ನೋಡಿ, ಎರಡು ನುಗ್ಗೆ ಗಿಡ ಇದೆ ನನ್ನ ಮನೆಯಲ್ಲಿ. ಸೊ ಒಂದು ನುಗ್ಗೆ ಗಿಡ ಇದು, ಇನ್ನೊಂದು ನುಗ್ಗೆ ಗಿಡ ಇಲ್ಲಿದೆ. ಸೊ ನಿಮಗೆ ಫ್ಲವರ್ ಹೆಂಗೆ ಬರ್ತಾ ಇದೆ ಅಂತ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಸೊ ಫಸ್ಟ್ ಟೈಮ್ ಬಂದಾಗ ಏನಾಗುತ್ತೆ, ಹೂ ಉದುರಿ ಹೋಗುತ್ತೆ. ಸೊ ಈಗ ನೋಡಿ, ಸೆಕೆಂಡ್ ಟೈಮ್ ಬಂದಿದೆ, ತುಂಬ ನುಗ್ಗೆಕಾಯಿ ಹೂವಿದೆ ನೋಡಿ. ಸೊ ಇದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನನಗೆ ಪಪ್ಪಾಯಿ ಹೂ ಬಿಡ್ತಾ ಇದೆ ಇವತ್ತಿಗೆ, ಸ್ಮಾಲ್ ಸ್ಮಾಲ್ ಈಗ ಬಿಡ್ತಾ ಇದೆ, ನೋಡಬೇಕು ಬರುತ್ತೋ ಇಲ್ಲ ಅಂತ. ಇಲ್ಲಿ ಅಲಸಂದಿ ಹಾಕಿದ್ದೀನಿ. ಒಂದು ಪಾಟಲ್ಲಿ ಒಂದು 4 ಸೀಡ್ಸ್ ಹಾಕಿದ್ದೀನಿ ನಾನು. ಅಲಸಂದಿ ಬೆಳಿಬೋದು, 4 ಹಾಕ್ಬೋದು ಆರಾಮಾಗಿ. ಆಮೇಲೆ ನಾನು ಈ ಥರ ಮೆಂತೆ ಹಾಕಿರ್ತೀನಿ ನೋಡಿ, ಮೆಂತೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹಾಕಿದ್ದೀನಿ ನೋಡಿ. ಇದು ಚೆರಿ ಗಿಡ ಇದೆ ಆ್ಯಕ್ಚುಲಿ. ಚೆರಿ ಗಿಡದ ಬಾಜು ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲಿ ನಾನು ಮೆಂತೆ ಹಾಕಿದ್ದೀನಿ. ಅದೇ ರೀತಿ ಇಲ್ಲಿ ಒಂದು ಫುಲ್ ಪಾಟ್ ಖಾಲಿ ಇತ್ತು, ಸೊ ಅದಕ್ಕೆ ನಾನು ಮೆಂತೆ ಹಾಕಿದ್ದೀನಿ. ಓಕೆ, ಸೊ ನಿಮ್ಗೆ ಆಲ್ರೆಡಿ ತೋರಿಸ್ದಂಗೆ ಇದು ನೋಡಿ, ಇದು ನಾನು ಆಲ್ರೆಡಿ ಸಿಕ್ಕಾಪಟ್ಟೆ ನೀರು ನಿಂತ್ಕೊಂಡಿತ್ತು ಈ ಪಾಟಲ್ಲಿ, ಇದಕ್ಕೂ ಮೆಂತೆ ಹಾಕಿದ್ದೆ ನೋಡಿ, ಇದರೆಲ್ಲ ಕೊಳ್ತೋಗ್ಬಿಟ್ಟಿದೆ. ಸೊ ಇದು ಯಾಕೆ ಇಶ್ಯೂ ಆಗುತ್ತೆ ಅಂದರೆ, ನಾನು ಸ್ಟಾರ್ಟಿಂಗ್ ಇದಕ್ಕೆ ಯಾವುದೋ ತೆಂಗಿನ ನಾರು ಆ ಹೋಲನ್ನು ನಾನು ಫ್ರೀಯಾಗಿ ಬಿಡೋಕ್ಕೆ ಯಾವುದೂ ಹಾಕಿರಲಿಲ್ಲ. ಸೊ ಅದೇ ಕಾರಣಕ್ಕೆ ಇದೇನಾಗಿತ್ತು ಅಂದರೆ, ಮಳೆ ಜಾಸ್ತಿಯಾಗಿ ನೀರು ನಿಂತ್ಕೊಂಡ್ಬಿಟ್ಟಿತ್ತು. ಇವಾಗ ನೋಡಿ ನೀರು ಹೆಂಗೆ ಸೋಸಿ ಹೋಗ್ತಾ ಇದೆ ಸ್ಲೋ ಆಗಿ. ಸೊ ಇಲ್ಲೊಂದು ಹೋಲ್ ಹಾಕಿದ್ದೀನಿ ಅದಕ್ಕೆ. ದೊಡ್ಡ ಪಾಟ್ ಇದೆ ಆ್ಯಕ್ಚುಲಿ, ಈ ನಂದಿನಿ ಮಿಲ್ಕ್ ಇದು ಮಾಡ್ತಾರಲ್ಲ ಆ ಥರದ್ದೊಂದು ದೊಡ್ಡ ಕಂಟೈನರ್ ಇದು. ಸೊ ಇಲ್ಲಿ ನಾನು ಹಾಕಿರೋ ನೋಡಿ, ಅಲ್ಲಿ ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ನೋಡಿ, ಅಲ್ಲೇ ಚಿಕ್ಕ ಚಿಕ್ಕದಾಗಿ ಉಳ್ಕೊಂಡಿದೆ, ಯಾಕಂದರೆ ನೀರು ಜಾಸ್ತಿಯಾಗಿ ಅದಕ್ಕೆ ಬೆಳೀತಾ ಇಲ್ಲ ಅದು. ಸೊ ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ, ಹೋಲ್ ಹಾಕಿ ನೀವು ಸ್ಟಾರ್ಟಿಂಗೇ ಕಂಟೈನರ್ ರೆಡಿ ಮಾಡ್ಕೋಬೇಕಂದ್ರೆ ತೆಂಗಿನ ನಾರು ಹಾಕಿ ಆ ನೀರು ಹೋಲ್ ಎಲ್ಲಿ ಹಾಕ್ತಿರೋ ಅಲ್ಲಿ ಅದ್ರ ಹತ್ರ ಇಟ್ಟರೆ ಮಣ್ಣು ಹೋಗಿ ಬ್ಲಾಕ್ ಆಗಲ್ಲ, ಆಮೇಲೆ ಅದು ಸೋಸಿ ಹೋಗ್ತಾ ಇರುತ್ತೆ. ಎಷ್ಟೇ ಮಳೆ ಆದರೂ ಕೂಡ ಹೋಗ್ತಾ ಇರುತ್ತೆ.
ಸೊ ಇಲ್ಲಿ ನಾನು ಒಂದು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ನಾವು ಇವಾಗ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೇಕು ಅಂತ. ಸೊ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಸ್ವಲ್ಪ ತೆಂಗಿನ ನಾರು ತೊಗೋತಾ ಇದ್ದೀನಿ. ಸೊ ಆಲ್ರೆಡಿ ಈ ಕಂಟೈನರ್ಗೆ ಹೋಲ್ ಮಾಡಿದ್ದೆ ನಾನು, ಬಟ್ ಏನಂದರೆ ಸ್ಟಾರ್ಟಿಂಗ್ ಈ ಕಂಟೈನರ್ ರೆಡಿ ಮಾಡ್ಕೋಬೇಕಾದ್ರೆ ಈ ಪ್ರಾಪರಾಗಿ ತೆಂಗಿನ ನಾರು ಹಾಕಿರಲಿಲ್ಲ ನಾನು ಕೆಳಗಡೆ. ಸೊ ಅದೇನಾಗುತ್ತೆ, ಮಳೆಗೆ ಈ ಮಣ್ಣು ಗಟ್ಟಿಯಾಗಿ ಒಂಥರ ಮೆತ್ತಗಾಗಿಬಿಡುತ್ತಲ್ಲ, ಸೊ ಬ್ಲಾಕ್ ಆಗಿಬಿಡುತ್ತೆ ಹೋಲು. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಇವಾಗ ನನಗೆ ಈ ಬ್ಲಾಕನ್ನು ಓಪನ್ ಮಾಡಬೇಕಂದ್ರೆ ಸ್ಲೋ ಆಗಿ ನೀರು ಹರಿದು ಹೋಗಬೇಕು, ನಿಂತ್ಕೋಬಾರ್ದು ಅಂತಂದು ನಾನಿವಾಗ ತೆಂಗಿನ ನಾರನ್ನು ಪುಷ್ ಮಾಡ್ತಾಯಿದ್ದೀನಿ ಮೇಲ್ಗಡೆಯಿಂದ.
ಸೊ ಇದು ಹೋಲ್. ಓಕೆ, ಬರ್ತಾ ಇಲ್ಲ.
ಸೊ ಎಲ್ಲಿ ಹೋಲ್ ಇದೆಯೋ ಅಲ್ಲಿವರೆಗೂ ಇದು ಹೋಗಬೇಕು.
ಓಕೆ, ಇಲ್ಲಿ
ಸೊ ನಾನಿಲ್ಲಿ ಪೈಪ್ ಯೂಸ್ ಮಾಡಿಕೊಂಡು ಈ ಥರ ಪುಷ್ ಮಾಡ್ತಾಯಿದ್ದೀನಿ.
ಸೊ ತೆಂಗಿನ
ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ಲೋ ಆಗಿ ನೀರು ಪಾಸ್ ಆಗ್ತಾ ಹೋಗುತ್ತೆ. ಸೊ ಕಂಟೈನರಲ್ಲಿ ನೀರು ನಿಂತ್ಕೊಳ್ಳಲ್ಲ.
ಸೊ ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸುಮಾರು ಮೆಣಸಿನ್ಕಾಯಿ ಬರ್ತಾ ಇದೆ. ಆಮೇಲೆ ಇದ್ರ ಜೊತೆಗೆ ನಿಮಗೆ ಇಲ್ಲಿ ದಾಳಿಂಬ್ರೆ ಗಿಡ ನೋಡಿ, ಹೂ ಫ್ಲವರ್ ಬರ್ತಾಯಿದೆ. ಫಸ್ಟ್ ಟೈಮ್ ಫ್ಲವರ್ ಬಂದಾಗ ನಾನು ಕಟ್ ಮಾಡಿದ್ದೆ, ಯಾಕಂದರೆ ಅದು ಬಿಡಬಾರ್ದು. ಫಸ್ಟ್ ಟೈಮ್ ಬಂದರೆ ಅದು ಸರಿಯಾಗಿ ಬರೋಲ್ಲ. ಸೊ ಇವಾಗ ಚೆನ್ನಾಗಿ ಕಾಯಿ ಬಂದಿದೆ, ಸೊ ಹಾಗಾಗಿ ಬಿಡ್ತಾ ಇದ್ದೀನಿ. ನೋಡೋಣ ಕಾಯಿ ಎಷ್ಟು ಬರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸ್ತಾ ಇರ್ತೀನಿ. ಸೊ ಅದು ನಿಮ್ಗೆ ಗೊತ್ತಿರೋಂಗೆ ಚೆರಿ ಗಿಡ ಇದು ಬೆಳೀತಾ ಇದೆ, ಏನು ಫ್ಲವರ್ ಬಂದಿಲ್ಲ, ನೋಡೋಣ ಯಾವ ಥರ ಬರುತ್ತೆ ಅಂತ. ಸೊ ನೋಡಿ ಕಂಪ್ಲೀಟ್ ಗಾರ್ಡನ್ ಒಂದ್ಸಲ ತೋರಿಸ್ಬಿಡ್ತೀನಿ. ಇದು ಸೋಲಾರ್ ಕೆಳಗಡೆ ನಾನು ಈ ಥರ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ ರೀಸೆಂಟಾಗಿ. ಸೊ ಇದೆಲ್ಲ ಸೊ ಮ್ಯಾಂಗೋ ಇದೆ, ಚಿಕ್ಕು ಇದೆ, ಪಪ್ಪಾಯಿ ಇದೆ, ನುಗ್ಗೆ ಗಿಡ ಇದೆ, ನಿಂಬೆ ಹಣ್ಣಿನ ಗಿಡ ಇದೆ. ನಿಂಬೆ ಹಣ್ಣನ್ನು ತೋರಿಸ್ಬಿಡ್ತೀನಿ ಒಂದು ಸಾರಿ. ನೋಡಿ ನಿಂಬೆ ಹಣ್ಣುಗಳು ಆಗ್ತಾ ಇದೆ ಹಾಗೆ. ವೀಕ್ಲಿ ಒನ್ ಬಂದೇ ಬರುತ್ತೆ ನನಗೆ, ವೀಕ್ಲಿ ಒಂದಂದ್ರೂ ಬರುತ್ತೆ. ಯಾಕಂದರೆ ಒಂದೇ ಗಿಡ ಅಲ್ವಾ ಚಿಕ್ಕದು, ಇನ್ನೊಂದು ಸ್ವಲ್ಪ ಬೆಳಿಬೇಕು. ದೊಡ್ಡ ಗಾತ್ರ ಆದರೆ ಮೇ ಬಿ ನನಗೆ ಮನೆಗಾಗುವಷ್ಟು ಸಿಗುತ್ತೇನೋ. ಸೊ ಇದು ಒಂದು ಟೊಮೆಟೊ, ಅದ್ರ ಜೊತೆಗೆ ಇದು ದೊಡ್ಡ ಕಂಟೈನರು, ಇದರಲ್ಲೇ ನಾನು ಟೊಮೆಟೊ ಹಾಕಿದ್ದೀನಿ. ಮೇಲೆ ದ್ರಾಕ್ಷಿ ನೋಡಿ, ನಿಮಗೆ ದ್ರಾಕ್ಷಿ ಬಳ್ಳಿ ಕಾಣುತ್ತೆ. ಸೊ ಅದ್ರ ಜೊತೆಗೆ ನೋಡಿ ಆ ನಿಂಬೆಹಣ್ಣಿನ ಗಿಡದ ಜೊತೆಗೆ ನಾನು ಮಸ್ಕ್ ಮಿಲನ್ ಹಾಕಿ ಅದು ಸಪ್ರೇಟ್ ಈ ಕಡೆ ಸೈಡ್ಗೆ ಹಾಕಿ ಮೇಲೆ ಬಿಟ್ಟಿದ್ದೀನಿ. ಇದು ಚಿಕ್ಕು ಗಿಡ. ಸೊ ಹೂ ಬಿಟ್ಟಿದೆ, ನೋಡಬೇಕು ಈ ಸರಿ ಕಾಯಿ ಆಗುತ್ತೆ ಅನ್ಕೋತೀನಿ. ಲಾಸ್ಟ್ ಟೈಮ್ ಹೂ ಆಗಿತ್ತು, ಬಟ್ ನಾನು ಕಟ್ ಮಾಡಿ ತೆಗೆದಿದ್ದೆ ಬೇಡ ಅಂತ. ಫಸ್ಟ್ ಟೈಮ್ ಬಿಡಬಾರ್ದು, ಅದಕ್ಕೋಸ್ಕರ. ಒಂದು ಮೇಲೆ ಟಾಪಲ್ಲಿ ಒಂದು ಬದನೆ ಗಿಡ ಇದೆ, ಅದು ಕಾಯಿ ಚೆನ್ನಾಗಿ ಬಂದಿದೆ. ಆಮೇಲೆ ಈ ಥರ ನೋಡಿ ಚಿಕ್ಕ ಚಿಕ್ಕ ಪಾಟ್ಗಳು ನಾನು ಮಾಡಲ್ಲ, ದೊಡ್ಡ ದೊಡ್ಡ ಪಾಟ್ಗಳು ಮಾಡೋದು. ಈ ಎರಡೇ ಚಿಕ್ಕ ಪಾಟ್ಗಳು ನನ್ನ ಹತ್ರ ಇರೋದಂದರೆ, ಇದನ್ನು ಬಿಟ್ಟರೆ ಉಳಿದಿದ್ದು ಎಲ್ಲ ದೊಡ್ಡ ದೊಡ್ಡ ಕಂಟೈನರ್ಗಳೇ ನೋಡಿ. ಈ ಥರ ದೊಡ್ಡ ಕಂಟೈನರ್ ಇದ್ದರೆ ನಾವು ಭೂಮಿ ಮೇಲೆ ಎಷ್ಟು ಬೆಳಿತೀವೋ ಹೊರಗಡೆ, ಅಂದರೆ ಈ ಲ್ಯಾಂಡಲ್ಲಿ ನಾವು ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಎಷ್ಟು ಬೆಳಿತೀವೋ ಅಷ್ಟೇ ಪವರ್ಫುಲ್ಲಾಗಿ ಕೂಡ ನಾವು ಇಲ್ಲಿ ಬೆಳಿಬೋದು. ಓಕೆ, ಇಲ್ಲಿ ಗಿಡ ನನಗೆ ಹತ್ರ ಒಂದು 5-6 ಇದೆ. ಸೊ ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದೀನಿ. ಇಲ್ಲಿ ಪಪ್ಪಾಯಿ ಗಿಡ ಇದೆ. ಆಮೇಲೆ ಕರಿಬೇವು ನೋಡಿ ಎಷ್ಟು ಪವರ್ ಬಂದಿದೆ. ಇದು ನನ್ನ ಮನೆ ಊರಿಂದ ತೊಗೊಂಬಂದಿರೋ ನಾಟಿ ಕರಿಬೇವು. ಸೊ ಇವಾಗ ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಮಳೆ ಆಗ್ತಾಯಿದೆಯಲ್ಲ, ಚೆನ್ನಾಗಿ ಬರ್ತಾ ಇದೆ ಇವಾಗೆಲ್ಲನೂ. ಅದರ ಜೊತೆಗೆ ಈ ಥರ ಚವಳೆಕಾಯಿ ಇದೆ. ಇದೊಂದು 5-6 ಗಿಡ ಇದೆ ನನ್ನ ಹತ್ರ, ಅಲ್ಲೆಲ್ಲ ಬೆಳೆದಿದೆ ನೋಡಿ. ಓಕೆ, ಸೊ ಇದಿಷ್ಟು. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.